Hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮೂರ ಫ್ರೆಂಡ್ಸ್ ಬಂದ ಒಬ್ಬ ನಮ್ಮ ಇವ್ ಬಂದಾನೆ, ಜೈರಾಜ್ ಅಲಿಯಾಸ್ ಬ್ಯೂಟಿಫುಲ್ ಪ್ಲಸ್. ಇವು ಹುಡುಗ ಬಂದಾನೆ. ಇವಂಗೋಸ್ಕರ ನಾವು ಸುಮಾರು ದಿನ ಆಗಿತ್ತಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಊರಾಗಿಲ್ದೆ, ನಮ್ಮ ದೋಸ್ತರೆಲ್ಲ ಈಗ ಸೇರ್ಕೊಂಡು ಎಂತ ಮಾಡ್ಬೇಕಂತ ಹೇಳಾರ ಅಂದ್ರೆ,
ಕುದ್ಲಕಂತ.
ಅದಕ್ಕೆಂತ ಜಿಜ ನೀನು ಹೇಳಿ, ನೀನು ಹೇಳಿ ಜಿಜ.
ನಾ ಹೇಳಲ್ಲ.
ಏ ನಾ ಹೇಳಲ್ಲ.
65.
ಹಾಂ, ಚಿಕನ್ ಚಿಟಿಪಾಯ್, ಚಿಕನ್ ಚಿಟಿಪಾಯ್ ಮಾಡೋ ಪ್ಲ್ಯಾನ್ ಆಗವ್ರೆ.
ಅದಲ್ಲ ಮಾರ್ರೆ, ಅಲ್ಲ.
ಹಾಂ, ಚಿಕನ್ ಚಿಟಿಪಾಯ್ ಅಂದರೆ ಕೋಳಿ ಬೇಯಿಸೋದು ಅಥವಾ ಅಂಥದ್ದು ಸಣ್ಣದಾಗಿ ತಂದಾರಿ
ತಂದೂರಿನ ಚಿಕನ್ ಬಾರ್ಬಿಕ್ಯೂ, ತಂದೂರಿನ ಬೇವರ್ಸಿ ಚಿಕನ್ ಬಾರ್ಬಿಕ್ಯೂ ತಂದರಿ.
ಚಿಕ್ಕದಾಗಿ ಏನಾದ್ರು ಒಂದು ಚಿಕನ್ ತಂದೂರಿ ಮಾಡುವ ಪ್ಲ್ಯಾನ್ ಆಗವ್ರೆ. ಮತ್ತೊಂದು ಇಬ್ರು ಅವರೇ, ಅವ್ರು ಬತ್ರು, ಅವ್ರ ಜೊತೆ ಎಲ್ಲ ಸೇರ್ ಮಾಡ್ತ್ರು, ಏನೇನು ಮಾಡ್ತ್ರು, ಎಂತ ಮಾಡ್ತ್ರು ಎಲ್ಲದೂ ತೋರಿಸ್ತೆ. ಈಗ ಅದೇ ರೀತಿ ಮತ್ತೊಬ್ಬ ವ್ಯಕ್ತಿ ಅವ್ನು ತೋರಿಸ್ತೀನಿ. ಅಲ್ಕಣ ಅಲ್ಕಣ ಗುಸುಗುಡ್ತಾನೆ, ಯಾವುದೋ ಮಗುಕಿ ಮಾತಾಡ್ಕಂತ ಅವನೇ ನೋಡಿ. ಗೈಸ್, ಈಗ ಇದೇ ಜಾಗದಾಗ ಮಾಡೋ ಪ್ಲ್ಯಾನ್ ಅದ. ಇನ್ನೊಂದ್ಸಲ ಒಂದ್ಸಲ ಮಾಡಿದ್ರು ನಾವು, ಇನ್ನೊಂದ್ಸಲ ಅಂದರೆ ಒಂದು ತಿಂಗಳಿಂದೇನೋ ಮಾಡಿರು, ಅವು ಒಳ್ಳೆ ಆಗಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗೂ ಇಲ್ಲೇ ಮಾಡ್ತರು, ಇದೇ ಜಾಗ ಇಲ್ಲೇ ಮಾಡ್ಬೇಕಂತ ಅವ್ರೆ. ಈಗೆಲ್ಲ ಅವ್ರು ಬಂದವ್ರು ಎಂತ ಹೇಳ್ತಾರೆ ಕೇಳಬೇಕು. ಒಬ್ಬೊಬ್ಬನು ಒಂದೊಂದು ಹುಚ್ಚು ನಮ್ನಿ ಮಾತಾಡೋದು, ಮತ್ತೊಬ್ಬ ಅಲ್ಲಿ ಹೋಗು ಅಂತ, ಒಬ್ಬ ಇಲ್ಲಿ ಹೋಗು ಅಂತ. ನೋಡು, ಅವ್ರು ಎಲ್ಲಿ ಹೋಗುವ ಅಂತ ಅಲ್ಲಿ ಹೋಗಿ ಮಾಡುವ ನೋಡುವ. ಈಗ ಅವರು ಚಿಕನ್ ತರು ಕನ್ಕ ಹೋಗಾರೆ. ಉಳುವ ಮತ್ತೊಬ್ಬ ಇಲ್ಲಿ ನಮ್ಮದು ಸೌದಿ ರೆಡಿ, ಎಣ್ಣೆ ಪಾತ್ರಿ ಅದು ಫೋನ್. ಅದಕ್ಕೆ ಎಂತಂದ್ರೆ ಫೋನ ಫೋನ ಕೋಳಿ ಸುಡಿದು
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ.
ಎಂತಂದ್ರೆ ಅದಕ್ಕೆ ಜಾರ್ಲಿ ಗೈಸ್, ಅದು ಜಾರ್ಲಿ ಅಂತಂತ್ರಲ್ಲ, ಇದು ಗಿಟ್ ಗಿಟಿ ಕೋಳಿ ಮೇಲೆ ಸಟ್ಪಟ್ ಬಿಡು. ಅದು ಹತ್ತೂರು ಕಣ್ಕಡೆ ಹೋಗಾರೆ. ಪಾತ್ರೆ ಪಗಡಿಗಳು ಬರುತ್ತಾ ಇವೆ. ಜಿ, ಅದಕ್ಕೆ ಎಂತಂದ್ರೆ ಜಿರ್ಜ ಇದು ಜಾರ್ಲಿ
ಹೇಳದಲ್ಲ ಜರ್ಲಿ.
ಸರಿ ಹೇಳಿ, ಜಾರ್ಲಿ ಅಲ್ವ ಎಂತಂದ್ರೆ ನಮಗೆ ಪವನ್ಗೂ ಗೊತ್ತಿಲ್ಲ ಅಂತ.
ಮೆಶ್ ಮೆಶ್
ಗಾಯ್ಸ್, ಅದು ಮೆಶ್ ಮೆಶ್ ಎಲ್ಲ ತರು. ಮೆಶ್ ನಮ್ಮ ಹತ್ರ ಇಲ್ಲೊಂದು ಮೆಶ್ ಅದ. ಏ ಮೆಶ್ ತೋರ್ಸ. ಮೆಶ್ ಇದು, ಮೆಶ್ ಇದು, ಸೌಂಟ್ ಇದು. ಆ ಸೌಂಡ್ ತೋರ್ಸ. ಇದು ಸೌಂಡ್, ಸೌಂಟ್ ಇದು
ತೋಟ ಗೀಟನೆಲ್ಲ ತೋಟ.
ಸೌಂಡ್ ಸೌಂಡ್. ಈಗ ಮತ್ತೊಂದು ಮೆಶ್ ಅದ, ಅದನ್ನ ತಗೊಬಂದು ಮಾಡೋಕಾರ ಎರಡರ ಮಾಡೋದು. ಎಂತಕಂದ್ರೆ ಜನ ರಾಸ್ ಬತ್ತಂದು ಸುದ್ದಿ ಅದ. ನನ್ನ ಲೆಕ್ಕ ಒಂದು 100 150 ಜನ ಬಾಪು ಸುದ್ದಿ ಅದ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದಾರ ಎಂತ ತಡ ಆ ದಿನ ನಾವು ಇದೇ ಮಾಡು ಪ್ಲ್ಯಾನ್ ಮಾಡಿರ ಪ್ಯಾಂಟ್
ಪೇಂಟ್ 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 ಹೊಡಿಬೇಕು. ಪೇಂಟ್ ಪೇಂಟ್
ಅದೇ ಅಲ್ವಾ, ಆ ದಿನ ಅದೇ ಮಾಡೋ ಪ್ಲ್ಯಾನ್ ಮಾಡಿರ. ಅದ್ರಾಗಲ್ಲ ಕೋಳಿ ಇದಿಡಿತದೆ.
ಅದು ಸತ್ತೋದ ಮಳೆ ನೀರಿದೆ.
ಹಾಂ ಹಾಂ, ಅದೇ ಹೇಳಂದ ಜಂಗ್ ಜಂಗ್ ಇದ್ರಾಗ ಮಾಡೋದು ದೊಡ್ಡದಲ್ಲ, ಇದ್ರಾಗ ಇದಲ್ಲ ಅದು ಎಂತಂದ್ರೆ ಜಂಗ್, ಇದು ನೀರು ಬಿಟ್ಟು ಜಂಗಲ್ಲ ಅದು. ಅದೆಲ್ಲ ಮತ್ತೆ ತಿನ್ಕ ಮತ್ತೆ ಅದು ಹೊಟ್ಟೆ ರೋಗ ಸುರಕು ಮತ್ತೆ ಇದನ್ನ ರೋಗನಾಗ ಸಾಕಾಗದು. ನೋಡುವ ಗಾಯ್ಸ್, ಈಗ ಮತ್ತೊಂದು ವಿಶೇಷ ಅಂತಂದ್ರೆ ಈ ಜಾಗ 1 ಎಕರೆ ಇದೆ, 1 ಎಕರೆ ಇದೆ ಗಾಯ್ಸ್. ಇದೊಂಥರ ಪ್ರಮೋಷನ್ ಅಂತ ಬೇಕಾ ತಿಳ್ಕೊಳ್ಳಿ. 1 ಎಕರೆ ಜಾಗ ಅದೇ ಇದು. ಇದಕ್ಕೆ ರೇಟ್ ಎಷ್ಟು ಹೇಳಾರೆ? ಇದು ಸೇಲ್ಗದೆ, ತಕೊಂಬರು ತಕೊಂಡ್ ಕೊಡಿಲ್ಲ. ಹಾಂ, ಮತ್ತೆ ನಿಮ್ಮ ಅಜ್ಜಿ ಸೇಲ್ಗಿದ್ರೆ ಯಾರ ಇದ್ರ ಹೇಳಂತ.
ಹಂಗೆ ಹೇಳ್ತದೆ.
ಗೈಸ್, ಸೇಲ್ ಇಲ್ಲ, ಕಟ್ ಕಟ್. ಗೈಸ್, ಈ ಜಾಗದಾಗೆ ನಮ್ಮ ಜಯರಾಜನ ಅಜ್ಜ ಅವ್ರು ಒಳ್ಳೊಳ್ಳೆ ಇದೆಲ್ಲ ಬೆಳೆದಾರೆ. ಡ್ರ್ಯಾಗನ್ ಫ್ರೂಟ್ಸ್ ಡ್ರ್ಯಾಗನ್ ಫ್ರೂಟ್ಸ್, ಡ್ರ್ಯಾಗನ್ ಫ್ರೂಟ್ಸ್. ಮತ್ತೆ ಮತ್ತೆ ಇದು ಭಟ್ಕಳದಾಗ ಮಲ್ಲಿಗೆ ಎಲ್ಲ ಹೈಯೆಸ್ಟ್ ಸೇಲ್ ಆಫ್ದಲ್ಲಿ ಇಲ್ಲಿದ್ದಲ್ಲೇ ಬೇಕಾ ಮಲ್ಲಿಗೆ ತೋಟ ಕಾಣಿ. ಮೊದಲು ಒಂದು ಟೈಮಾಗ ಇತ್ತು, ಆದ್ರೆ ಈಗ ಸ್ವಲ್ಪ ಇದೆಲ್ಲ ಕಮ್ಮಿ ಆಗದೆ. ಎಂತಕ್ಕಂತ ಹೇಳಿದ್ರೆ ಜನರ ಕಣ್ಣು ಯಾರ ಕಣ್ಣು ಗೊತ್ತಾಗ್ತಿಲ್ಲ. ಇದ್ರ ಜೊತೆಗೆ ಮಾವಿನ ತೋಟ, ಅಕ್ಕಿ ಮಾವಿನ ತೋಟ, ತೆಂಗು, ಬಾಳೆ, ಅಡಿಕೆ, ಹಾಗೆ ಹಲ್ ಜಾಕ್ ಫ್ರೂಟ್.
ಅಡಿಕೆ, ಜಾಕ್ ಫ್ರೂಟ್,
ಅದೇ ಯಾವ್ದು ಜಾಕ್ ಫ್ರೂಟ್ಸ್ ಇಲ್ವಾ? ಹಾಂ,
ಹಲಸಿನಣ್ಣ.
ಹಲಸಿನ ಹಣ್ಣು, ಹಲಸಿನ ಹಣ್ಣು ಕಡೆ ನೀರು ಹಲಸಿನಕಾಯಿ. ಅಜ್ಜಿ ಬಾರಿ ದುಃಖದಾಗ ಇಡೀ ದಿವಸ ನಾಯಿ ಬೈದ ಬೈತಿರ್ತಿತ್ತು ನಂಗೆ. ಇವತ್ತೇನೋ ದುಃಖದಾಗ ಇರ್ಬೇಕು. ಮನೆ ಕಟ್ಟೋದು ರೋಸಾಗವ್ರ ಮನೆ ಎಲ್ಲ ಕಟ್ತವ್ರೆ, ಏನು ಕೇಂತ್ರಿ ಬೆಳಗ್ಗೆ ಬೈ ನೆಗೆಡುವಲ್ಲ ಮಾಡ್ತಿ ಅಪ್ಪ ಮಾಡ್ಕೊಂಡ್ರೆ ಸಾಕು ಮಾಡ್ತಿ ಕಂಡ್ರಲ್ಲ ನೀವು ಸತ್ಕೊಂಡ ಆ ಬೈದ ಬೈ ಇಟ್ಟೆ. ನಂಗೆ ಊರಾಗ ಇಪ್ಪದು ಇದೆ ಮರ್ಯಾದೆನೇ ಇಟ್ಟು. ಆದ್ರೆ ನಂಗೆ ಹೊರಬರಿಗೆ ಸಿಕ್ಕಾಪಟ್ಟೆ ಮರ್ಯಾದೆ ಅಲ್ಲ ಅದೇ. ತಮ್ಮ ಸ್ವಲ್ಪ ನಿಂತ್ಕ, ಹಗ್ಲಿಗೆಲ್ಲ ಕುಡುಕ ಆಗ್ಬಾರ್ದಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ ಮಾರ್ರೆ, ಅಡ್ಡಿಲ್ಲ.
ಹಾಂ ಬಿಡು, ಕುಡು ಬಿಡಕ್ ಬೇಕೇನೆ? ಹಗ್ಲಿಗೆಲ್ಲ ಕುಡ್ಕ ಬಿದ್ದು ಬಿಡುದು. ಏ ಜಯರಾಜ್ ಹೊಸ ಮನೆ ಕಟ್ಟನ, ನಂಗೆ ಗೊತ್ತಿತ್ತು ಅವ ಕಲಿಬೇಕಾರೆ ಏನೋ ಸಾಧನೆ ಮಾಡ್ತಾನೆ ಕಾಮಲ್ಲ ಮನೆ. ಎಂತ ಇದು? ಸೌದಿ, ಸೌದಿ ಮನೆ, ಸೌದಿ ಮನೆ, ಸೌದಿ ಮನೆ.
ಈಗ ಇದೆಲ್ಲ ಹಾಕಿಡು.
ಈಗ ಸೌದಿ ಅಂತ ಹಾಕೊಂಡು ಎಲ್ಲೊಂದು ರೆಡಿ ಮಾಡಿಡುವ. ಇದನ್ನ ಎಲ್ಲದು ಒಡೆದು ಪೀಸ್ ಮಾಡಿ ಎಲ್ಲ ರೆಡಿ ಮಾಡಿಡ್ಬೇಕು. ಅದು ಇದು ಮಿಷಿನ್ ಮನೆ ಯಂತ್ರ, ಮಿಷಿನ್ ಮನೆ. ಗೈಸ್, ಇದು ಮೊದಲು ಸಣ್ಣ ಸೋಪ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ರು ಇವರು. ಇದೇ ರೂಮಾಗೆ ಅವರ ಸೂರ್ಯ ಅಂತ ಹೆಸರಾಗಿ ಒಂದು ಹೆಸರನ್ನ ಸೀಲ್ ಹಾಕ್ತಿದ್ರು. ಹಂಗೆ ಇಲ್ಲೊಂದು ಜಾಗ ನೋಡ್ತೀವಿ ನೋಡಿ, ಇದೇ ಜಾಗದಾಗ ಅವ್ರು ಆ ಸೋಪ್ನೆಲ್ಲ ಕುದಿಸ್ತಿದ್ರು. ಒಂದ್ ವೇಳೆ ಆ ಸೋಪ್ ಫ್ಯಾಕ್ಟ್ರಿ ಇದ್ದಿದ್ರೆ ಇವ ಚಿನ್ನದ ಚೈನು ಚಿನ್ನದ ಉಡಿ ಬಳೆ ಎಲ್ಲ ಹಾಕತಿರ್ತಿದ್ರು. ಎಂತ ಮಾಡೋಕೋದು ಅವ್ರ ಅರ್ಧಕ್ಕೆ ಬಿಟ್ಟಾಕ್ರು. ಬಂದಾಗ ಈಗ ಅದು ಗಣೇಶ್ ಸೋಪನ್ನು ಮೊದಲು ಮಾಡ್ತಿರು.
ಗಣೇಶ್ ಸೋಪ ಅಲ್ಲ, ಸೂರ್ಯ ಸೋಪ. ಹಿಂಗ್ ಹಿಂಗ್ ಕಡಿಬೇಕಾ?
ಸೌದಿ ಒಳಗೂ ಒಂದು ಕಲೆ ಅದೇ, ಅದೆಲ್ಲ ಒಟ್ಟು ಒಟ್ಟು ಹೊಡುದಲ್ಲ. ನೋಡಿ ನೋಡಿ, this is one, this doing this in this this this. ನಾ ಸೌದಿ ಎಲ್ಲ ಒಳ್ಳೆನೇ ಹೊಡಿತಾನೆ. ನಂಗೆ ಈಗ ಅನ್ಸ್ತದೆ, ನಾನು ಡಿಗ್ರಿ ಮಾಡೋ ಬದಲು 3 ವರ್ಷ ಸೌದಿ ಹೊಡಕ್ ಹೋಗಿರೋ ಒಳ್ಳೆ ದುಡ್ಡತ್ತಿತ್ತು.
ಅಷ್ಟೇ.
ಒಂದೇ ಏಟ್ಗೆ 50 50.
ಗಾಯ್ಸ್, ಇದು ಅವ್ರು ಬರೋಕ್ಕಿಂತ ಮೊದಲೊಂದು ಬೆಂಕಿ ಮಾಡಿಡುವ, ಕೆಂಡ ಅಂತ ಹೇಳ್ತಾರಲ್ಲ, ಕೆಂಡ ಮಾಡಿಡುವ ಎಂತಕ್ಕಂತ ಹೇಳಿದ್ರೆ ಅದು ಕೆಂಡ ಆಗಿ ಇದಾಗುವರೆಗೆ ರಾತ್ರಿ ರಾತ್ರಿ ಆಗುತ್ತದೆ. ಅದಕ್ಕೋಸ್ಕರ ಕೆಂಡನ್ನು ಮಾಡಿಡುವ, ಅವ್ರು ಬಂದು ಬ್ಯಾಗ್ ಮಾಡಿಬಿಡುವುದು. ಸ್ಟಾರ್ಟ್ ಕರೆಗೆ ಹಮರ ಸೌದಿ ಸುಡು ಚಾಲೆಂಜ್. ಗಾಯ್ಸ್, ಈಗ ಸಾಮಾನು ತರೋಕೆ ಹೋದವರೆಲ್ಲ ಸಾಮಾನು ತಗೋ ಬರ್ತೇವ್ರೆ. ಸಾಮಾನು ಕೊಡಪ್ಪು, ಸಾಮಾನೆಲ್ಲ ಬಂತು. ಈಗ ಇದನ್ನೆಲ್ಲ ಕಲಸಿ ಅದೆಲ್ಲ ಅವ್ರು ಮಾಡ್ತಾರೆ. ಎಲ್ಲ ಬಂದದೆ ಮಸಾಲೆ ಗಿಸಾಲೆ ಎಣ್ಣೆ ಚಿಕನ್ ಚಿಕನ್ ಇದೊಂದು ಸೌದಿ ಸುಟ್ಟು ಬಿಡುವ.
ಇದೆಂತ ಅಡಿಗೆ ಅಂತ ಹಾಕಿದ್ದು?
ಅದು ನೀನು ಹೇಳ.
ಅಡಿಗೆ ಮಳೆ ಬರ್ತದಲ್ಲ, ಮಳೆ ಬಂದ್ರೆ ಇಲ್ಲಿ ಕೆಂಡಾಗಂದೆಲ್ಲ ಹಿಂಗೆ ಎತ್ಕೊ ಹೋದ್ರೆ ಅಲ್ಲಿ ಒಳ ತಕೋದ್ರೆ.
ಕಾಪಿ. ಹೌದು ಮಳ್ಳೆ, ಹೌದು.
ನಾ ಹಾಕೊಂಡೆ ಅವನ ಮರ.
ಅವ್ನು ಹುಚ್ಚ ಹಂಗೆ ಆಗುವಾಗ ಜ ಚಪ್ಪಲೆಲ್ಲ ಕಳ್ಚಾಕ್ಬೇಕು ಮಂಗ ಬೆಂಕಿ ಹಿಡಿಸ್ಬೇಕಾರಲ್ಲ. ಹಳಿಯವ್ರು ಹೇಳಿದ್ಮೇಲೆ ಕೇಳಿಲ್ಲ ನೀನು. ಆಚೆ ಮನೆ ಒಂದು ಹಳಿಯವ್ರವ್ರು ಕೇಳ್ತಿ.
ಅಗ್ನಿ ದೇವರು ಉಪೇಂದ್ರ ಡೈಲಾಗ್ ಹೊಡಿಬೇಕು, ನಿಮ್ಮ ಮನೆ ಬೆಂಕಿ ಬಿತ್ತು ಅಗ್ನಿ ದೇವರಲ್ಲ ಕೈ ಮುಗೀತು.
ಕೈ ಮುಗಿರಿ ಹೊಡಿ.
ಹೊಡಿ ಪಲ್ಟಿ ಮುಗಿ ಕೈ ಅದಲ್ವಾ ಭಕ್ತಿ ಎಲ್ಲ ಡೋಪ್ ನನ್ನ ಮಕ್ಕಳು.
ಗೈಸ್, ಈಗ ನಾವು ಚಿಕನ್ ತೊಳು ಕೆಲ್ಸ ಹಾಕಾರ ಸತ್ತವ್ರು. ಅದು ಸುಮ್ಮನೆ ಬೆಂಕಿ ಎಲ್ಲ ಹೊಡ್ಕೊಂತಿರ್ತೀರು. ಚಿಕನ್
ಇದು ಮತ್ತು ದೊಡ್ಡದೇ ಹೊಡ್ಸ್ಕೊ ಬಂದ್ರ.
ಜೈ ಜ ಜರಿ ತಿಂತಾನೆ. ಹೌದು, ಇದು ಸಣ್ಣದ
ಎಷ್ಟ್ ನಿನ್ ಕರ್ಮ ಲಾಸ್ಟ್ ಟೈಮ್.
ಟೇಸ್ಟ್ ಮನೆ ಹಾಳಲ್ಲಿ ನಾವು ಸುಡುವರಿ ನಮ್ಮ ಹೆಣ ಇರ್ತದಿಲ್ಲ. ವಿಡಿಯೋ ಅಲ್ವಾ ಬೆಟ್ರಿ.
ಅಣ್ಣ ನಮಸ್ಕಾರ ಅಣ್ಣ.
有人，
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಜರ ಚಿಕನ್ ತೊಳೋ ಬರ್ತದಲ್ಲ, ನಮ್ಮ ದೋಸ್ತರುಗಳು ಚಿಕನ್ ತೊಳೋಕೆಲ್ಲ ಬತ್ತ. ನಾನೇ ಕಾಯಿ ತಿಂಬುದೊಂದು ಅದೆಲ್ಲ ಕಲಿಬೇಕು ಹೇಳ್ಬೇಕಂದ್ರೆ. ನಮಗೆ ಸ್ವಲ್ಪ ಯಾವುದು ಕ್ಯಾಮ್ರಾ ಇದೆಲ್ಲ ಉಂಟು, ಸಮಸ್ಯೆ ಎಲ್ಲ ಉಂಟು. ನಮಗೆ ಸ್ಟ್ಯಾಂಡ್ ಇಲ್ಲ, ಗಾಂಡಿಲ್ಲ, ಯಾವುದಿಲ್ಲ. ನಮ್ಗೆ ಇರೋದು ಈ ಥರ ಒಂದು ಸಿಸ್ಟಮ್ ಮಾಡೋಕೆ. ಇದ್ರಾಗ ಇಲ್ಲಿ ಕ್ಯಾಪ್ಚರ್ ಮಾಡೋದು. ಗೈಸ್, ಈ ಜಾಗದ ಓನರ್ ಬಂದರು. ಇಲ್ಲಿ ಜಾಗ ಕೊಡೋದದ್ಯಾ?
ಹೌದು, ಪೂರ ಕೊಡ್ತೇವೆ.
ರೇಟ್ ಎಷ್ಟಪ್ಪ?
ರೇಟ್ ಕೊಡು ಅತ್ಲಾಗ ನಿಂಗೆ ಎಷ್ಟು ಕೊಡು. ಓಯ್ ಬೀಳಬೇಡ, ನೀನು ತಗೊಂಡಿದ್ದು ದುಡ್ಡಿಲ್ಲ.
ಇದು ಕೆಂಡ ಹಿಡಿಸೋದು ದೊಡ್ಡ ಕೆಲಸ ಇದು. ಮತ್ತೆಂತಿಲ್ಲ, ತಿಂಬುಕಲ್ಲ ಬೇಗ ಕೆಲಸ ಬಂದಿದ್ದಾರೆ.
有人，
ನೀ ಅದೊಂದು ತಿನ್ಕೊಂಡ.
ಕೆಲಸದವರೆಲ್ಲ ಬಂದ, ಕೆಲಸದವರೆಲ್ಲ ಕೆಲಸ ಮಾಡ್ತಾರೆ. ಪಗಾರ ರೇಟು ಕೊಡ್ಬೇಕು ತಮ್ಮ.
ಇಲ್ಲ, ಕೈ ಹಿಡ್ಕ.
ಇವ್ರಿಗೆ ಎಷ್ಟು ಪಗಾರ ಮರೆ? ಅಣ್ಣ ಅಣ್ಣ, ನಿಮ್ಮ ಪಗಾರ ಇಟ್ಟೆ ಬೆಟ್ಟಿಡೋದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ.
ಈಗ ಕೋಳಿಗೆ ಮಸಾಲೆ ಹಚ್ಚುವ ಕಾರ್ಯಕ್ರಮ. ಕೋಳಿಗೆ ಏನೇನು ಮಸಾಲೆ ಹಚ್ಚಬೇಕು ಎಲ್ಲ ತೋರಿಸು. ನೀವು ಆ ಅಡುಗೆ ಮನೆ, ಯೂಟ್ಯೂಬ್ ಮನೆ, ನಮ್ಮ ನಮ್ಮ ಅಡುಗೆ ಇದು ಯಾವುದು ಚಾನಲ್ ನೋಡಬೇಡಿ. ಎಂತಕ್ಕಂತ ಹೇಳಿದ್ರೆ ನಮ್ದೊಂದು ಭಟ್ರ ಅವರೇ, ಅವ್ರು ಮಾಡು ಫಸ್ಟ್ ಕ್ಲಾಸ್ ಅಡುಗೆ ಒಂದು ಖಾಲಿ ಕಾಣಿ, ಹ್ಯಾಂಗೆ ಮಾಡ್ತಾರೆ ಕಾಣಿ, ಮಸಾಲೆ ಎಲ್ಲ ಹ್ಯಾಂಗೆ ಹಚ್ಚಬೇಕು ಖಾಲಿ ಕಾಣಿ ತೋರಿಸ್ತೀವಿ ಬನ್ನಿ. ಬಾಂಡ್ಲಿಯ, ಲಿಂಬುಯ, ಮಸಾಲೆಯ, ಕೋಳಿಯ, ಹಳದಿ ಪೌಡ್ರನ್ನು ಹಾಕಿ ಮತ್ತು ಕಲಿಸಬೇಕು. ತದನಂತರ ಮೊಸರನ್ನು ಹಾಕಬೇಕು.
ಬಂದವ ಮಸಾಲೆ.
ಮೊಸರು ಮೊಸರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ತದನಂತರ ಮಸಾಲವನ್ನು ಹಾಕಬೇಕು. ಗೈಸ್, ಈಗ ಹದ ಆಯ್ತು ಮಸಾಲ ಎಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಎಂತ ಮಾಡ್ತಿದ್ದೆ? ಎಂತ ಮಳ್ಳರಿತಮ್ಮ ಸತ್ತವನೇ ಇಲ್ಲಿ ಮಳ್ಳರಿತೇನ ನೆಗಿ ಕಬ್ಬೆಲೆ ಚಂದ್ರು ನೆಗಿಗಾಗಿ ಲೈಕ್ ಮಾಡಿ. ಮನೆಗೆ ಒಂದನೇ ಕೆಲಸ ಮಾಡಂದಲ್ಲ, ಸೌದಿ ಕೊಡೋದ್ರಿಂದ ಹಿಡ್ದು ಒಂದ್ ಎಂತ ಮಾಡೋದಲ್ಲ ಇಲ್ಲಿ ಕಾಣಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ಈಗ ನಾವು ಅಲ್ಲಿ ಅವರೆಲ್ಲ ಕಬಾಬ್ ಕಬಾಬ್ ಅಂತ ಯಾವುದು ಬಾರ್ಬಿಕ್ಯೂ.
ಬಾರ್ಬಿಕ್ಯೂ.
ನಂಗಂತೂ ಇದು ಹೇಳೇ ಸಾಕಾಯ್ತು. ಸ್ವಲ್ಪ ಸಣ್ಣ ಕೊಡು, ಅದು ಮಾಡುದು ಅವರೆಲ್ಲ ಮಾಡ್ಕೊಳ್ತರು. ನಾವೀಗ ಸದ್ಯಕ್ಕೆ ಖಾಲಿ ಅದು ಮಾತ್ರ ತಿನ್ಕೋದಿಲ್ಲ, ಅದಕ್ಕೋಸ್ಕರ ಫ್ರೈಡ್ ರೈಸ್ ತರು ಹೋಗ್ತವ್ರೆ. Fried rice, chicken fried rice ತರು ಅನ್ಕೊಂಡು ಬಂದಾರೆ. ಚಿಕನ್ ಫ್ರೈಡ್ ರೈಸ್ ಅಂತ ತಗೊಂಡು ಹೋಗುವ, ಅಲ್ಲೆಲ್ಲ ಅಷ್ಟರೊಳಗೆ ರೆಡಿ ಆಗಿರ್ತದೆ. ಕಂಡು ಹೋಗುವ.
ಹೀಟ್ ಆಗೋದು.
ಹೀಟ್ ಗಾಡಿ ನೀನು ಹೀಟ್ ಅದೇ ಇರ್ತಲ್ಲ, ನಿಂದ ಹೇಳ್ಬೇಡ. ಅದೊಂದು ತಗೊಂಡು ಹೋಗುವ.
ಬೆಳಗ್ಗಿಂದ ಇಲ್ಲಿ ಬಂದಿರೋದು ಇಲ್ಲಿಗೆ.
ಗೈಸ್, ನಮ್ಮ ಪಾರ್ಸಲ್ ರೆಡಿ. ಎಷ್ಟಾಯ್ತಣ್ಣ? 300. ನಮ್ಮ ಸಾವ್ಕಾರ್ ಪೇ ಮಾಡ್ತಾರೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಗೈಸ್, ಇಲ್ಲಿ ಫ್ರೈಡ್ ರೈಸ್ ಎಲ್ಲ ಉಂಟು. ನಮ್ಮ ಮತ್ತೆ ಮತ್ತೊಬ್ಬ ಫ್ರೆಂಡ್ಗೆ ಇದು ಬೇಕು, ಬಿರಿಯಾನಿ ಬೇಕು. ಯಾಕಂದ್ರೆ ಒಬ್ಬ ಒಂದ್ ತಿಮ್ ಸಾವುದಿಲ್ಲ, ಒಬ್ಬ ಒಂದೊಂದು ಒಯ್ಕಿರ್ತದೆ. ಅದ್ರಾಗ ನಾನು ಒಬ್ಬ, ನಂಗೂ ಬಿರಿಯಾನಿ ಬೇಕು. ಈಗ ಬಿರಿಯಾನಿ ಒಂದು ತರುದು, ಅದೊಂದು ತಗೊಂಡ್ಬಂದ್ಕೊಂಡು ಸೀದಾ ನೆಡುವ. ಬಿರಿಯಾನಿ ಅಂತ ತಗೋ ಗೈಸ್, ಬಿರಿಯಾನಿನೂ ತಗೊಂಡಾಯ್ತು. ಈಗ ಸೀದಾ ಹೋಗುವ.
ಇವರೆಲ್ಲ ಫುಲ್ ರೆಡಿ ಮಾಡ್ಯಾರ. ಮತ್ತು ನಮ್ದು ಎಂತ ಕೆಲಸ ಇಲ್ಲ ಮಾಡೋಣ ಇಲ್ಲಿ, ಎಲ್ಲ ಇವರು ರೆಡಿ ಮಾಡ್ಯಾರ. Very good. ಇದೆಂತದ ಗುರ್ತೆ ಸಿಕ್ಕುದಿಲ್ಲಲ್ಲ. Guys, finally chicken item ready ಆಗದೆ. ಮಕ್ಕಳೆಲ್ಲ ಸಮ ಗುಳುಗುಳು ನುಂಗ್ತವ್ರೆ. ಹೆಲ್ಪ್ ಮಾಡಿದ್ರೆ ಮಣ್ಣು ಅಡಿಗೆ ಭಟ್ರೆ.
ಹೇಳ್ರಿ ಅಪ್ಪ.
ಎಸ್, ಇವರೇ ನಮ್ಮ ಅಡಿಗೆ ಭಟ್ರು. ಒಂದ್ ವೇಳೆ ನಿಮ್ಗೆ ಏನಾದರೂ ಸತ್ಯನಾರಾಯಣ ಪೂಜೆ, ದೇವ್ರ ಕೆಲಸ, ಮನೆ ಗೃಹ ಪ್ರವೇಶ, ಇನ್ನಿತರ ಯಾವುದೇ ರೀತಿಯ ಒಂದು ಇದು ಬೇಕಾದರೆ ಇವರನ್ನ ಸಂಪರ್ಕಿಸಿ. ನಿಖಿಲ್ ಅಂತ ಆರ್ಡರ್ ಕೊಡಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಇಲ್ಲಿ ಕರಿಬೇಡ ಪಾದ ತಿಕ್ಕುಕಲ್ಲ. ಗೈಸ್, ಸ್ವಲ್ಪ ಕೆಲಸ ನಂಗೆ ಎಂತಕ್ಕಂತ ಹೇಳಿದ್ರೆ ನಾನು ಪಾದ ತಿಕ್ಕುದದು. ಗೈಸ್, ನಮ್ದೊಂದು ಸಣ್ಣ ಒಂದು chicken party ಆದಷ್ಟು ಮುಗೀತು. ಎಲ್ಲರವ್ರ ಮನೆಗೆ ಹೋದ್ರು. ನಮ್ದೊಂದು ಸ್ವಲ್ಪ ಪಾತ್ರೆ ಪಗಡಿಯಲ್ಲಿ ತಿಕ್ಕುದಿತ್ತು, ಪಾತ್ರೆ ಪಗಡಿಯೆಲ್ಲ ತಿಕ್ಕ ಬತ್ತೆ ಅವ್ರೆ. ಗೈಸ್ ಓಕೆ, ಈಗೀಗ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಎಂತಕ್ಕಂದ್ರೆ ಸಣ್ಣ ಪುಟ್ಟ ಕೆಲಸ ಅದು ಯಾವ್ದಾರು ಇರ್ತದೆ. ನಾನು ಅನ್ಕೊಳ್ಳೋದು ತಿಂಗ್ಳಿಗೆ ಒಂದು ಎರಡು ಹಾಕಬೇಕು ಅಂತ, ಆದ್ರೆ ಹಾಕೋಕೆ ಆಗೋದೇ ಇಲ್ಲ. ಎಂತ ಮಾಡೋದು ನೋಡುವ, ನೆಕ್ಸ್ಟ್ ಟೈಮ್ ವೀಡಿಯೋ ಹಾಕೋಕ್ಕೆಲ್ಲ ಟ್ರೈ ಮಾಡ್ತೆ. ಓಕೆ ಗಾಯ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಿಲ್ಲ. ಒಂದು ವೇಳೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರೆ. Okay guys, bye.